ಆಹಾ, ಇದೆಂತ ಪಕ್ಷಿ ನೋಟ! ವನದೇವತೆಯು ಈ ಸೀಮೆಯಲ್ಲಿ ಎಷ್ಟೊಂದು ಉಲ್ಲಾಸದಿಂದ ಹಾಡಿ ಕುಣಿಯುತ್ತಿದ್ದಾಳೋ ಅಷ್ಟೇ ಉಲ್ಲಾಸವಾಗಿ ನನಗೂ ಹಾಡಿ ಕುಣಿಬೇಕು ಅಂತ ನನ್ನ ಮನಸ್ಸು ಹಾತೊರೆಯುತ್ತಾ ಇದೆ.
ಆಹಾ, ಏನಿವಳು ಚಪಲಾಕ್ಷಿ ಚದುರಿ ಚದುರಂಗಿರಬೇಕು, ಕೆಸರಿನಲ್ಲಿ ಕಮಲ ಅರಳಿದಂತಿದೆಯಲ್ಲ. ಇವಳು ಸುಂದರಿಯೋ ಇಲ್ಲ ಸುರಲೋಕದ ಸುಂದರಾಂಗಿಯೋ, ಏನೆಂದು ವರ್ಣಿಸಬೇಕು ಇವಳನ್ನು? ಆಗಸದ ಕತ್ತಲೆಯಲ್ಲಿ ಕಂಗೊಳಿಸಿ ಬರುವ ಮಿಂಚಿನ ಬೆಳಕಂತೆ ಇವಳ ಹೊಂಗಿರಣ. ವೇಷ ಭಾಷವಿಲ್ಲದೆ ರಾಜರತ್ನಕೆಯಂತೆ ಶೋಭಿಸಿ ಕಾಣುವ ಇವಳು ನನಗೆ ತಕ್ಕ ಶ್ರೀರತ್ನವೇ ಸರಿ. ಇವಳನ್ನು ವರಿಸಲೇಬೇಕು. ಹಾ ಭಾರತಿ,
ಯಾರು?
<laughs> ಹೆದರಬೇಡ, ನಾನೇ ಈ ನಾಡಿನ ಹೆಸರಾಂತ ಉದ್ಯಮಿ ಚಕ್ರವರ್ತಿ ಚಂದ್ರಕಾಂತನ ತಮ್ಮ ಲಕ್ಷ್ಮೀಕಾಂತ.
ಏ ನೀಚ, ನೀನೇಕೆ ಇಲ್ಲಿ?
ನಾನೇಕೆ ಇಲ್ಲಿ? ಇ- ಇದಂತ ವಿಚಿತ್ರದ ಮಾತು. ಈ ಸುಂದರ ಉದ್ಯಾನದ ಸೂರ್ಯನ ಕಿರಣಕ್ಕೆ ಅರಳಿ ನಗುವ ಹೂವಿಗೆ ಜೈಂಕರಿಸಿ ಹಾಡುತ್ತ ಹಾರಿ ಬಂದು ಚುಂಬಿಸುವ ತುಂಬಿಗೆ ಆ ಹೂವು ನೀನೇಕೆ ಇಲ್ಲಿ ಬಂದಿ ಎಂದು ಕೇಳಿದರೆ ಆ ಹೂವು ಏನೆಂದು ಉತ್ತರ ಹೇಳಬೇಕು? ನೀನೇ ಹೇಳು.
ಹೇ ಲಕ್ಷ್ಮೀಕಾಂತ, ನೋಡು, ಮಾತನಾಡದೇ ಇರುವ ಹೂವಿಗೆ ದುಂಬಿಗಳು ಅನೇಕ, ಆದ್ರೆ ಮಾತನಾಡುವ ಈ ಹೂವಿಗೆ ಬಯಸಿದ್ದು ದುಂಬಿ ಒಂದೇ ಒಂದು.
ನಿಜ ಭಾರತಿ, ನಿಜ. ಸರಿಯಾದ ಉತ್ತರವನ್ನೇ ಹೇಳಿದೆ ನೀನು. ಮಾತನಾಡುವ ಹೂವಾದ ಮಾತನಾಡುವ ಹೂವಾದ ಈ ಲಕ್ಷ್ಮೀಕಾಂತನೆಂಬ ದುಂಬಿ ಒಂದೇ ಅಲ್ಲವೇ?
ಏ ಲಕ್ಷ್ಮೀಕಾಂತ, ಆ ದುಂಬಿ ನೀನಲ್ಲ.
ಯಾಕೆ ಭಾರತಿ, ಯಾಕೆ ಈ ಸಿಟ್ಟು? ನಿನ್ನ ಮಾತಿನ ಮಂಡಪಕ್ಕೆ ನಾವು ಉತ್ತರ ಕೊಟ್ಟು ಯಾಕೆ ವ್ಯರ್ಥ ವಿಚಾರಿಸಿ ನಿನ್ನ ಬುದ್ಧಿ ಭ್ರಮೆ ಮಾಡಿಕೊಳ್ಳಿ? ಅರಸನಾಗಿ ಮೆರೆಯುವ ಈ ರಸಿಕ ನಿನ್ನನ್ನು ವರಿಸಲು ತಾನಾಗೆ ನಿನ್ನಲ್ಲಿಗೆ ಬಂದಿರುವನೆಂದರೆ ಅದು ನಿನ್ನ ಭಾಗ್ಯ. ನಿನ್ನ ಬಾಗಿಲ ತೆರೆದು ಈ ಭಾಗ್ಯವಂತನ್ನು ಬರಮಾಡಿಕೊ.
ಏ, ಅಲ್ಲೇ ನಿಂತು ಮಾತನಾಡಿದ್ರೆ ಸರಿ. ಒಂದ್ ವೇಳೆ ಹೆಣ್ಣು ಜಗದ ಕಣ್ಣೆಂದು ಮರೆತು ಅವಳ ಹತ್ತಿರ ಏನಾದರೂ ಸುಳಿಯಲು ಬಂದ್ರೆ ಹೇ, ಆ ನಿನ್ನ ಕಾಲನ್ನು ಕತ್ತರಿಸಬೇಕಾಗುತ್ತದೆ, ಎಚ್ಚರ.
ಅಕ್ಷರ ಹುಚ್ಚು ಹಿಡಿಯುವವರಂತೆ ರೋಷದ ಕಿಚ್ಚು ತುಂಬಿಕೊಂಡು ವಾದಿಸಬೇಡ ನನ್ನೊಂದಿಗೆ. ಯಾಕೆ ಗೊತ್ತಾ? ಪ್ರಾಣ ಸೆಳೆಯುವ ಯಮರಾಜನೇ ನನ್ನ ಅರಮನೆಯ ದ್ವಾರಪಾಲಕನಾಗಿರುವಾಗ ನನ್ನ ಹೆಣದ ಸಮಸ್ಯೆ ಎಲ್ಲಿಂದ ತೆರೆಯುವುದು? ಹೇಳು ಎಣ್ಣೆ, ಹೇಳು. ಉಕ್ಕೇರಿ ಬಂದ ನನ್ನ ಕಾಮಕ್ಕೆ ನಿನ್ನ ಪ್ರೀತಿಯ ಉಪ್ಪು ಹಾಕಿ ನನ್ನ ಕಾಮದ ಜ್ವಾಲೆ ಆರಿಸದಿದ್ದರೆ ಹಾರುವ ರಣ ಹತ್ತು ನಾನಾಗಿ ನಿನ್ನನ್ನು ಕೊಚ್ಚಿ ಕೊಚ್ಚಿ ಭಕ್ಷಿಸುವೆ ಬಾರೆ.
ಏ, ಮುಚ್ಚಲೆ ಬಾಯಿನ ಮೂರ್ಖ. ಸಾವಿಲ್ಲದ ಮನೆಗೆ ಸಾವೇ ಇಲ್ಲ ಅಂದ್ರೆ ಶತಮೂರ್ಖರು. ಅದೇ ರೀತಿ ಆಯ್ತು ನಿನ್ನ ಮಾತು. ಏ ಹುಚ್ಚ, ಹುಟ್ಟಿದವರು ಸಾಯಲೇಬೇಕಲ್ಲ ಬಾಟ ಗಂಟೆ.
ಭಾರತಿ, ನನ್ನ ಗಂಡಸ್ತನಕ್ಕೆ ನಿನ್ನ ಸವಾಲ ಹೆಣ್ಣೆ. ಕಣ್ಣಿಗೆ ಬಿದ್ದ ಹೆಣ್ಣಿನ ಸೀರೆಯನ್ನು ಸವೆಯದೆ ಎಂದು ಬಿಟ್ಟಿಲ್ಲ ಎಡ್ಡೊತ್ತುರ. ಅದರಲ್ಲಿ ನಿನ್ನಂತ ಶ್ರೀರತ್ನವನ್ನು ನಾ ಬಿಡುವೆನೆ? ಇಲ್ಲ, ನನ್ನ ಕೋಪಾಗ್ನಿ ಕೆಂಡದಲ್ಲಿ ನಿನ್ನನ್ನು ಸುಟ್ಟು ಬಿಡುವೆ.
ಏನು, ನೀನು ನನ್ನ ಸುಡ್ತೀಯ? ಏ ಹುಚ್ಚ, ನೋಡು, ಹರಿಯ ಹತ್ತು ಅವತಾರದ ಹನ್ನೊಂದನೇ ಅವತಾರ ಈ ಮಾರಿ. ಒಂದ್ ವೇಳೆ ಈ ಮಾರಿಯನ್ನು ಕೆಣಕಲು ಬಂದಿದ್ದೆ ಆದ್ರೆ ಮಹಾಕಾಳಿ ರೂಪ ತಾಳಿ ನಿನ್ನ ರುಂಡವನ್ನು ಚೆಂಡಾಡಿ ರಕ್ತ ಬೀಜನ ಹಾಗೆ ರಕ್ತ ಕುಡಿಬೇಕಾಗುತ್ತದೆ. ಎಚ್ಚರ!
ಸಾಕು ಮಾಡು ಎಣ್ಣೆ ನಿನ್ನ ಪೌರುಷವನ್ನು. ಶುಂಭ ನಿಶುಂಭ ದೈತ್ಯಾಸುರರ ಎದುರಿ ತ್ರಿಮೂರ್ತಿಗಳ ಶಕ್ತಿ ಪಡೆದದ್ದು ಗೊತ್ತಿಲ್ಲವೇ ನಿನಗೆ? ಯಾವ ನಿನ್ನ ಪರಾಕ್ರಮ?
ಏಯ್, ಆ ಶಕ್ತಿಯಿಂದಲೇ ಪಡೆದಿದ್ದು ಇದು ಹನ್ನೊಂದನೇ ಅವತಾರ ಕಣು ಮೂರ್ಖ. ನೋಡು, ಹರಿಯ ಹತ್ತು ಅವತಾರ ಮುಗಿಸಿ ಹನ್ನೊಂದನೇ ಅವತಾರ ತಾಳಿದ ಶಾಂತನಾದಾಗ ಆ ತಾಯಿ ಆ ತಾಯಿ ಮೇಲೆ ಮುತ್ತಿಗೆ ಹಾಕಿದ ಆ ರಾಕ್ಷಸ ತಾಮೆಲ್ಲದ ಆ ರಾಕ್ಷಸನಿಗೆ ಸಂಹಾರ ಮಾಡಲು ಆಗ ಆಗ ವಿಷ್ಣುವೇ ವಿಷ್ಣು ಮಾತೆಯಾಗಿ ಅವತಾರ ತಾಳಿ ಅವನ ಚೊಣ್ಣ ಮುಂಡವನ್ನು ಚಂಡಾಡಿ ಚಾಮುಂಡಿಯಾದ.
ಕಾಮ ಪ್ರೇಮದ ರುಚಿ ಗೊತ್ತಿಲ್ಲದ ಅರಿಚಿ ಮಾತನಾಡುವ ಹೆಣ್ಣೆ, ನಿನಗೇನು ಗೊತ್ತು ಈ ರಸಿಕನ ಚಾತುರ್ಯತೆ? ಗತಿಸಿ ಹೋದ ಪುರಾಣದ ಕಥೆ ಹೇಳಿ ಸರಿಯಬೇಡ ನೀ ಹಿಂದಕ್ಕೆ. ಬಾ, ನೀ ನನಗೊಲೆದರೆ ನಿನ್ನನ್ನು ಪುಷ್ಪ ಮಂಟಪದಲ್ಲಿ ಕೂಡಿಸಿ ನನ್ನ ಕಾಭಿಷೇಕ ಮಾಡುವೆ. ಬಾ ಸುಂದರಿ ಬಾ.
ಏ, ಸುಮ್ಮನೆ ಗರತಿ ಹೆಣ್ಣಿನ ಜೊತೆ ಮಾತನಾಡಿ ಅವಳ ಶಾಪಕ್ಕೆ ಗುರಿ ಆಗ್ಬೇಡ. ನೋಡು, ನಿನ್ನೆಚ್ಚರದಿಂದ ಇಲ್ಲಿಂದ ಹೊರಟೋಗು.
ಎಲೆ ಸೊಕ್ಕಿನ ಹೆಣ್ಣೆ, ಹಾರುವ ಹಕ್ಕಿಯನ್ನು ಎಡೆಕರಿಸಿ ಅದರ ರೆಕ್ಕೆಯನ್ನು ಕಿತ್ತು ನನ್ನ ತೆಕ್ಕೆ ಎಂಬ ಪಂಜರದಲ್ಲಿ ಇರಿಸಿಕೊಂಡ ಈ ಕ್ರಾಂತಿಕುಮಾರನಿಗೆ ಎಚ್ಚರಿಕೆ ಮಾತಾ. ಕೇಳು ಎಣ್ಣೆ, ಹೇಳು. ಉಕ್ಕೇರಿ ಬಂದ ನನ್ನ ಕಾಮಕ್ಕೆ ನಿನ್ನ ಪ್ರೀತಿಯ ಮುಪ್ಪು ಹಾಕಿ ನನ್ನ ಕಾಮದ ಜ್ವಾಲೆ ಆರಿಸು. ಆರಿಸದಿದ್ದರೆ ಹಾರುವ ರಣಹದ್ದು ನಾನಾಗಿ ನಿನ್ನನ್ನು ಭಕ್ಷಿಸುವೆ. ಬಾ ಬಾ ನಾರಿ ಬಾ.
ನೋಡು, ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಸಾಧ್ಯವಿಲ್ಲ.
ಏ ರಣ ಹೇಳಿ ಲಕ್ಷ್ಮೀಕಾಂತ, ಕೈ ಬಿಡದೆ ಬಡ ಹುಡುಗಿಯರು.
ನನ್ನ ಈ ಕಾರ್ಯದಲ್ಲಿ ಅಡ್ಡಿ ಬಂದವನು ನೀನೇ ಅವನಲೇ.
ಪರಸ್ತ್ರೀ ಹೆಣ್ಣು ತನ್ನ ತಂಗಿ ಎಂದು ತಿಳಿಯದೆ ಮುಟ್ಟಿದವರ ಮೆಟ್ಟಿ ಸೀಳಲು ಬಂದ ವಾದ ಭದ್ರ ಮುಚ್ಚಲ ಬಾಯಿನ ಮರ್ಯಾದೆಯಿಂದ ಜಮೀನ್ದಾರ ವೀರಭದ್ರನ ಪ್ರಭುಗಳು.
ಭದ್ರ,
ಇಲ್ಲದರೆ ನಿನ್ನ ರಕ್ತಕ್ಕಾಗಿ ಕಾತರಿಸಿ ಕುಳಿತ ಈ ಗಂಡುಗಳಿಂದ ನಿನ್ನ ಕತ್ತರಿಸಿ ಹಾಕಿಬಿಡುವೆ. ಎಚ್ಚರ.
ಎಚ್ಚರ, ನನಗೆ ಎಚ್ಚರ. ಲೇ ಭದ್ರ, ನಾನ್ಯಾರು, ನನ್ನ ಅಂತಸ್ತೇನು? ಇಡೀ ನಾಡೇ ನನ್ನಣ್ಣನಿಗೆ ಹೆದರಿ ನಡುಗುವಾಗ ನೀನೇ ಅವನಲೇ ನನ್ನ ಹೆದರಿಸುವ ಮಳ್ಳ ಕುರಿ.
ಕುರಿಯಲ್ಲಲೇ.
ಸಿಂಹದ ಮರಿ ಅಂದು ದಕ್ಷ ಬ್ರಹ್ಮನ ಸಂಹಾರಕ್ಕಾಗಿ ಉದಿಸಿದ ಆ ವೀರಭದ್ರನೇ ಈಗ ಈ ಭದ್ರ. ಇದನ್ನು ತಿಳಿಯದೆ ಈ ಭದ್ರನನ್ನು ಕೆಣಿತಿ ಈ ಗಳಿಕೆ ಮಾತಿಗೆ ಕಂಡಿದ್ದರೆ ನಿನ್ನ ಕಾಲುಗಳನ್ನು ಕಡಿತೀನಿ ಹುಚ್ಚ.
ಲೇ ಭದ್ರ, ನನ್ನ ಕಾಲೆಂದರೆ ಕೋಳಿ ಕಾಲೆಂದರೆ ತಿಳಿಯಲೇ ಬಡವ.
ಏ ನೋಡ್ರಿ, ಈ ತರ ದಾಂಡ್ಲಿ ಮಾಡಿದ್ರೆ ಅವ್ರು ಮಾತಾಡೋದು ಏನು ಕೇಳಲ್ಲ. ತಿಂಗಳ ಗಂಟ್ಲೆ ಕಲ್ಸಿದ್ದು ಎಲ್ಲ ಲುಕ್ಸಾನ್ ಆಕತಿ. ಸ್ವಲ್ಪ ಕೊಡ್ರಿ ಸೌಂಡ್. ಮಾತು ಮಾತು ತಿಳಿಯೋದಿಲ್ಲ, ಅರ್ಥ ಆಗಲ್ಲ ಜನರಿಗೆ.
ನನ್ನ ಕಾಲೆಂದ ನನ್ನ ಕಾಲೆಂದರೆ ಕೋಳಿ ಕಾಲೆಂದು ತಿಳಿಯಲೇ ಬಡವ. ನಾನು
ಲೇ ಹೇಳಿ, ನಾನು ಸಿಕ್ಕಂತೆ ಕುರಿ ಹಾಲು ಕುಡಿಯುವ ಗರಡಿಯಲ್ಲಿ ದಿನಕ್ಕೆ ನಿನ್ನಂತ ಹತ್ತಾರು ಲಾಡುಗಳನ್ನು ತಿರುವಿ ಹಾಕಿದ ಈ ವೀರ ಸಿಂಹಕ್ಕೆ ಸಿಂಹವಾಗಿ ಬಂದೆಯ ಮಗನೇ. ನಿನ್ನಲ್ಲಿ ಗಂಡೆಂಬ ತಾಕತ್ತಿದ್ದರೆ ನನ್ನ ಪ್ರಾಣ ತೆಗೆದು ಇವಳನ್ನು ಮುಟ್ತೀಯ. ಹಾಗಿದ್ದರೆ ಬಾರಲೇ ನನ್ನೊಂದಿಗೆ ಮಲ್ಲ ಯುದ್ಧಕ್ಕೆ.
<laughs> ಇದೊಂದು ಸಮಯ ಹೋಗಲಿ, ಇನ್ನೊಂದು ಸಲ ಸಿಕ್ಕಾಗ ತೀರಿಸಿಕೊಳ್ಳುವೆ ನನ್ನ ಬಲವಾದ ಛಲ. <laughs>
ಹೋಗಲೇ ಹೋಗು, ನಿನ್ನಂತವರಿಗೆ ನಾನು ಎಂದಿಗೂ ಹೆದರಲಾರೆ. ಹಾ ಭಾರತಿ, ಏನಿದಲ್ಲ ನಿನ್ನ ಅವಸ್ಥೆ? ಒಂಟಿ ಹೆಣ್ಣು ಹಾಗೆಲ್ಲ ಇಲ್ಲಿಗೆ ಬರ್ಬೇಕು. ಹೋಗು ಬೇಗನೆ.
ನಿಲ್ಲಿ, ನೋಡಿ ಬನ್ನಿ. ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಕಾಪಾಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಈ ನಿಮ್ಮ ಶೌರ್ಯ ಸಾಹಸ ಕಂಡು ನಾನು ನಿಮಗೆ ಸಂಪೂರ್ಣವಾಗಿ ಮನಸೋತಿದ್ದೇನೆ. ದಯವಿಟ್ಟು ನನ್ನನ್ನು ನಿಮ್ಮ ಸತಿಯನ್ನಾಗಿ.
ಮೆಚ್ಚಿದೆ ಭಾರತಿ. ನೊಂದ ಹೆಣ್ಣಿನ ಮನಸ್ಸಿನ ಅರ್ಥ ನನಗೂ ಚೆನ್ನಾಗಿ ಅರ್ಥ. ಆದರೆ ನನಗೂ ನಿನಗೂ ಅಣ್ಣಂದಿರಿದ್ದಾರೆ, ವಿಚಾರಕ್ಕೆ ಅವಕಾಶ ಇದೆ.
ಇಲ್ಲ, ಈ ಮಾತು ಸತ್ಯ.
ಮೆಚ್ಚಿದೆ ಭಾರತಿ ನಿನ್ನ ಮಾತಿಗೆ. ಸೂರ್ಯ ಚಂದ್ರ ಸಾಕ್ಷಿಯಾಗಿ ಈ ದೇಶಕ್ಕೆ ಎಂದು ಸ್ವೀಕರಿಸಿಕೊಳ್ಳುತ್ತೇನೆ. ಬಾ, ಈ ವನ ದೇವತೆಯ ಮಡಿಲಿನಲ್ಲಿ ನೋಡುವ ಜನ ತಲೆ ಹಾಕುವಂತೆ ನಿನ್ನ ಕಾಲ್ಗೆಜ್ಜೆ ಹಾಕಿ ಹಾಡುತ್ತಾ ಬಾ.
ಸಂಗಾತಿಯೇ, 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 ಸಂಗಾತಿಯೇ. ನಗುವ ಮಲ್ಲಿಗೆ ನೀ ನಗುವ ಮೆಲ್ಲಗೆ, ನಗುವ ಮಲ್ಲಿಗೆ ನೀ ನಗುವ ಮೆಲ್ಲಗೆ, ಹೀಗೆ ನಗುತ್ತಾರೆ ನಿನ್ನ ಮೊಗದ ತೋರೆ, ನೀನೇ ನಿರುದಾರೆ ನಿನ್ನ ಮೊಗದ ತೋರೆ ಹರಿಯದ.
ಏನು ಮಾಡುತ್ತಿದ್ದಾರೆ ಹತ್ತೂರಿನ ಬಂಟ ಜಮೀನ್ದಾರರು?
ಚಕ್ರವರ್ತಿ ಚಂದ್ರಕಾಂತ ದಣಿಗಳು ಬಂದಿದ್ದಾರೆ ಅಂತ ನೀನೇ ಕೂಗಿ ಕರೆಯ ತಿರುಪತಿ.
ರಂಗನಾಥ, ಏ ರಂಗನಾಥ, ಅದಿಯಪ್ಪ ಒಳಗ?
ಇದಾರೆ, ಬನ್ನಿ. ಯಾರು ನೀವು?
ನಾವೇ ತಾಯಿ, ಚಕ್ರವರ್ತಿ ಚಂದ್ರು ನಾಟಕ ಕಂಪ್ನಿಯಾರ. ಹಣ್ಣು ಕಾಯಿ ಇಟ್ಟು ಕನ್ಯಾ ಕೇಳಕ್ ಬಂದವಿ. ರಂಗನಾಥಪ್ಪನವ್ರ ಒಳಗಿದ್ರ ಸಟ್ ಆಟ ಹೊರ ಕರ್ಕೊಂಬಾರವ.
ಓ, ಎಲ್ರಿಗೂ ನಮಸ್ಕಾರ. ನಮ್ಮ ಅಣ್ಣ ಈಗಲೇ ಬರ್ತಾನೆ, ಇನ್ನು ಭದ್ರಣ್ಣ ಒಳಗಿದ್ದಾನೆ.
ಅಪ್ಸರೆ ಅಂತ ಅರಗಿಣಿ ಹೆಣ್ಣು ನಮ್ಮ ಮನೆಗೆ ಸೊಸೆಯಾಗಿ ಬರುತ್ತಾಳೆಂದರೆ ಇದು ಅಪರೂಪವೇ ಸರಿ.
ಅದು ನಿಮ್ಮ ತಮ್ಮನ ಭಾಗ್ಯವೇ ಭಾಗ್ಯ. ಗೌಡ್ರ ಕುತ್ಕೊಬರ್ರಿ, ಮೊದಲ ಸಮಾಧಾನ ಇರ್ಬೇಕು ಜೀವನದಾಗ.
ಇಲ್ಲಿರಿ, ನನ್ನ ಮನೆಗೆ ಬಂದು ಕುಳಿತುಕೊಳ್ಳುವ ಯೋಗ್ಯತೆ ನಿಮಗಿಲ್ಲ.
ಅಣ್ಣ, ಇವರು ನನಗೆ ಹಣ್ಣನ್ನ ಕೊಟ್ಟು ಉಡಿ ತುಂಬಿ ಕನ್ಯೆ ಕೇಳೋದಿಕ್ಕೆ ಬಂದಿದ್ದಾರೆ. ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ?
ಭಾಗ್ಯಶ್ರೀ, ಇನ್ನೊಮ್ಮೆ ನುಡಿಯದ್ರು ನಿನ್ನ ನುಡಿಯ ನಮ್ ನಮ್ಮ ವಂಶಕ್ಕನೆ ಕೈಡಿ ಒಯ್ದೆ ನಿಂತಿರುವ ಈ ಚಾಂಡಾಲ ನಿನ್ನ ಕೈ ಹಿಡಿಯುವ ಗಂಡನೆ ಸಾಧ್ಯವಿಲ್ಲ.
ಲಕ್ಷ್ಮೀಕಾಂತ, ಏನಿದು ಪ್ರಾರಂಭಕ್ಕೆ ಅಪಶಕುನ.
ಜಮೀನ್ದಾರ ನಮ್ಮನ್ನು ಇಲ್ಲಿಗೆ ಬರ್ಲಿಕ್ಕೆ ಹೇಳಿ ತಪ್ಪಿಸಿಕೊಂಡ. ಇವನಿಂದ ಈ ಮಾತನಿಸುವುದು ತರವಲ್ಲ.
ಏನ ಹುಚ್ಚು ಹುಡುಗ ಮಾತಾಡ್ತೈತಿ, ಇರ್ಲಿ ಇರ್ಲಿ.
ತಿರುಪತಿ, ಮೊದಲು ನೀನು ಅರಿತು ಮಾತನಾಡು. ಹೊತ್ತನೆ ಎಂದು ನನ್ನ ಎಚ್ಚರದಪ್ಪಿ ಮಾತನಾಡಿದರೆ ಕ್ರಾಂತಿ ಎಂಬ ನನ್ನ ಕುಡಿಯಿಂದ ನಿನ್ನ ಕಚ ಕಚ ಕೊಚ್ಚಿ ನುಚ್ಚು ನೂರು ಮಾಡುವೆ. ಎಚ್ಚರ.
ತಮ್ಮ, ಏನಿದೆಲ್ಲ ರಾದ್ಧಾಂತ? ನನಗೆ ಇದಾವುದು ಬೇಕಾಗಿಲ್ಲ.
ನೀವು ಕೊಟ್ಟ ಮಾತು ಏನು ಅಂತ ಕೇಳಿ ಸಂಗದಣಿ. ಭಾಗ್ಯಶ್ರೀ, ನಾವು ಬಂದ ಶುಭ ಸಮಯದಲ್ಲಿ ಈ ರೀತಿ ನಿನ್ನಣ್ಣ ಮಾತಿಗೆ ಮಾತು ಬಳಸಿದರೆ ನಮ್ಮ ಪ್ರೀತಿ ಹಳಸುವುದು ಚೆನ್ನಾಗಿ ಯೋಚಿಸು.
ಅಣ್ಣ, ಯಾಕೆ ಈ ರೀತಿ ಮಾತನಾಡ್ತಾ ಇದೀಯಾ? ನಾನು ಇವರನ್ನ ಮನ್ಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ. ಈ ಲಕ್ಷ್ಮೀಕಾಂತ್ ಅವರೇ ನನ್ನ ಕೈ ಹಿಡಿಯೋದಿಕ್ಕೆ ಬಂದ ನನ್ನ ಗಂಡ.
ಬಾಯಿ ಮುಚ್ಚು ಭಾಗ್ಯಶ್ರೀ, ಇನ್ನೊಮ್ಮೆ ನುಡಿಯಿದ್ರು ಆ ನಿನ್ನ ನುಡಿಯ ನಮ್ಮ ವಂಶಕ್ಕನೆ ಕಡುವೈದಾಗಿ ನಿಂತಿರುವ ಈ ಚಾಂಡಾಲ ನಿನ್ನ ಕೈ ಹಿಡಿಯುವ ಗಂಡನೆ ಸಾಧ್ಯವಿಲ್ಲ. ಇವನ ಕೃತಿ ನಿನಗೆ ಗೊತ್ತಿಲ್ಲ. ಇವನು ಮನಮುರುಕ, ಪ್ರಸಂಗ ಬಿದ್ದರೆ ಹೆತ್ತ ತಾಯಿಯನ್ನು ಬಿಡಲಾರದ ಏಸಿವನು.
ಭದ್ರ!
ಬಾಯಿ ಮುಚ್ಚಲೇ ಶೂದ್ರ, ಇನ್ನೊಂದು ಕ್ಷಣ ನೀ ನನ್ನ ಮನೆಯಲ್ಲಿ ನಿಂತರೆ ಇದೇ ಕೊಡೆಯಿಂದ ಆಗುವುದು ನಿನ್ನ ದೇಹ ಚಿತ್ರ ಚಿತ್ರ.
ಭದ್ರ, ಏನಿದೆಲ್ಲ ಆವೇಶ? ಮನೆಗೆ ಬಂದ ಅತಿಥಿಗಳ ಮೇಲೆ ಕೈ ಮಾಡೋದು ನಿನ್ನ ಯೋಗ್ಯತೆಗೆ ತರವಲ್ಲ. ಸರಿ ಹಿಂದಕ್ಕೆ. ನಮಸ್ಕಾರ ಸಾಹುಕಾರ್ರೆ.
ಬೆಂಕಿ ಹಾಕೋ ನಿನ್ನ ನಮಸ್ಕಾರಕ್ಕೆ. ನಿನ್ನ ತಮ್ಮನಿಂದಾದ ಇಲ್ಲಿಯವರೆಗಿನ ಅಪಮಾನವೇ ಸಾಕು.
ನಿನ್ನ ತಮ್ಮನಲ್ಲದೆ ಬೇರೆ ಯಾರಾದರೂ ಈ ರೀತಿ ಮಾತನಾಡಿದ್ದರೆ ಇಷ್ಟೊತ್ತಿಗೆ ಅವರ ಹೆಣ ಕೆಡವುತ್ತಿದ್ದೆ.
ತಮ್ಮ, ಸುಮ್ಮನೆ ನಾವಂತ ತಡ್ಕೊಂಡದವಿ, ಇಲ್ಲ ಅಂದ್ರ ಕಚ ಕಚ ಕಚ.
ಇರಲಿ, ಅದನ್ನ ನಾನು ಸರಿಪಡಿಸುತ್ತೇನೆ. ಈಗ ನೀವು
ಆಗೋದಿಲ್ಲಣ್ಣ,
ನಡೆ ಹೋಗೋಣ.
ನಿಲ್ಲಿ, ನಾನು ಹೇಳ್ತಾ ಇದ್ದೇನೆ, ಬಂದ ಕೆಲಸ ಮುಗಿಸಿರಿ.
ಹೌದು ಲಕ್ಷ್ಮೀಕಾಂತ, ಹೌದು. ಜಮೀನ್ದಾರ ಹೇಳ್ತಾರಂದ್ರೆ ನಾವು ಕೇಳಲೇಬೇಕು. ಹಾ ಜಮೀನ್ದಾರೆ, ನೀವು ಹೇಳಿದ ಪ್ರಕಾರ ನಿಮ್ಮ ತಂಗಿಗೆ ಹಣ್ಣು ಕಾಯಿ ಇಟ್ಟು ಉಡಿ ತುಂಬಲು ಒಪ್ಪಿಕೊಂಡು ತಾಂಬೂಲ ಬದಲಾಯಿಸಲಾಗುವುದು.
ಈಗಲೇ ಆ ಕಾರ್ಯ ಮುಗಿಸಿ ಬಿಡೋಣ.
ಸಾಧ್ಯವಿಲ್ಲ ಅಣ್ಣ, ಇವರ ಕೃತಿ ನಿನಗೆ ಗೊತ್ತಿಲ್ಲ. ಇವರು ಮನೆ ಮುರುಕದಣ್ಣ, ದುಡುಕಬೇಡಣ್ಣ, ದುಡುಕಿ ತಂಗಿಯ ಬಾಳ ಹಾಳು ಮಾಡಬೇಡ.
ಭದ್ರ,
ಹೌದಣ್ಣ, ಈ ಲಕ್ಷ್ಮೀಕಾಂತನ ನಾಟಕ ನಿನಗೆ ತಿಳಿಯದಿದ್ದರು ಈ ಚಂದ್ರಕಾಂತನ ಚರಿತ್ರೆ ನಿನಗೆ ಚೆನ್ನಾಗಿ ಗೊತ್ತಿದೆ. ಇವರಿಬ್ಬರು ಮಹಾವಂಚಕರಣ್ಣ. ಈ ವಂಚಕರಿಗೆ ನನ್ನ ತಂಗಿಯನ್ನು ಕೊಡಬೇಡಣ್ಣ, ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಅಣ್ಣ, ಅಣ್ಣ, ಪ್ರತಿ ಕ್ಷಣ ಕ್ಷಣನೂ ಈ ಭದ್ರಣ್ಣ ನನ್ನ ಪ್ರೀತಿಗೆ ಕಲ್ಲೆಸಿತಾ ಇದ್ದಾರೆ. ನೋಡೋಣ, ನಾನು ಅವರನ್ನ ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ. ಆದ್ರೆ ನನ್ನ ಮದ್ವೆ ಮಾಡೋ ಉದ್ದೇಶ ಈ ಅಣ್ಣನಿಗೆ ಇಲ್ಲ.
ತಂಗಿ, ಎಂತ ಮಾತನ್ನಾಡುತ್ತಿವೆ ಅಮ್ಮ. ಈ ನಿನ್ನ ಕಿರಿ ಅಣ್ಣನಿಗೆ ಸದಾ ನಿನ್ನ ಲಾಲನೆ ಪಾಲನೆಗಾಗಿ ಹಗಲಿರುಳು ಶ್ರಮಿಸಿದ್ದೇನೆ, ಸದಾ ನಿನ್ನ ರಕ್ಷಣೆ ಮಾಡಿದ್ದೇನಮ್ಮ. ಮಾತೃವಾತ್ಸಲ್ಯದ ಪ್ರೀತಿಯನ್ನು ತಂಗಿಯಾದ ನಿನ್ನ ಮೇಲಿರಿಸಿದ್ದೇನಮ್ಮ. ನಿನಗೆ ಅನ್ಯಾಯವಾಗುವುದನ್ನು ಕಂಡು ಅದನ್ನು ನನಗೆ ತಡೆಯುವ ಶಕ್ತಿ ಇಲ್ಲಮ್ಮ, ತಡೆಯುವ ಶಕ್ತಿ ಇಲ್ಲ. ಈ ನಿನ್ನ ಮೇಲಿನ ಪ್ರೀತಿಗಾಗಿ ಇತಿಹಾಸವನ್ನು ಕಂಡು ಅಣ್ಣ ಮೌನನಾಗಿ ನಿಂತಿದ್ದಾನಮ್ಮ. ಈ ನಿನ್ನ ಮನಸ್ಸನ್ನು ಬದಲಾಯಿಸಮ್ಮ, ಬದಲಾಯಿಸು.
ಆ ವಿಧಿ ಲಿಖಿತನೇ ಹಾಗಿರ್ಬೇಕಾದ್ರೆ ಯಾರು ಏನ್ ಮಾಡೋಕ್ಕಾಗುತ್ತೆ? ಆ ವಿಧಿ ಲಿಖಿತಕ್ಕೆ ಭಯ ಪಡೋದಕ್ಕಾಗುತ್ತಾ? ದೊಡ್ಡಣ್ಣ ನೋಡು, ನೀನು ನನ್ನ ಮೇಲೆ ಅಪಾರವಾದ ಪ್ರೀತಿಯನ್ನ ಇಟ್ಕೊಂಡಿದ್ದೀಯ, ನೀನೇ ನನ್ನ ಸರ್ವಸ್ವ ಅಂತ ನಂಬಿದೀಯ. ಆದ್ರೆ ಆದ್ರೆ ಈಗ ಆ ನಂಬಿಕೆ ನಿನ್ನಲ್ಲಿ ಇಲ್ವಾಯ್ತೇನಣ್ಣ?
ತಂಗಿ, ಆ ಮಾತನ್ನ ಆಡಬೇಡಮ್ಮ. ನಿನ್ನ ಮನಸ್ಸಿಗೆ ನೋವಾದರೆ ನಾನು ಉಳಿಯೋದಿಲ್ಲ ತಂಗಿ, ನಾನು ಉಳಿಯೋದಿಲ್ಲ. ನಿನ್ನ ಆಸೆಯನ್ನು ಪೂರೈಸುತ್ತೇನೆ. ಸಮಾಧಾನ ಮಾಡಿಕೊಳ್ಳಮ್ಮ, ಸಮಾಧಾನ ಮಾಡಿಕೊ.
ಅಣ್ಣ ಅಣ್ಣ, ಹೋಗಿ ಹೋಗಿ ಹಾವಿನ ಒತ್ತಡಲ್ಲ ಹೊಡಿದ್ಯಲ್ಲಣ್ಣ. ಬೇಡಣ್ಣ, ಬೇಡ
ಭದ್ರ, ನೀ ಮುಂದೆ ಮಾತನಾಡಿದರೆ ನಿನಗೆ ನನ್ನ ಆಣೆಯಾಗಿದೆ. ಇದು ಈ ಅಣ್ಣನ ಆಜ್ಞೆ.
ಅಣ್ಣ.
ನಡೆ ಒಳಗೆ.
ಶಬಾಷ್, ಅಣ್ಣ ಅಂದ್ರು ಹೀಗೆ ಇರಬೇಕು, ತಮ್ಮ ಅಂದ್ರು ಹೀಗಿರಬೇಕು. ಈ ಅಣ್ಣ ತಮ್ಮಂದಿರ ನುಡಿಮುತ್ತು ಕೇಳಿ ನನಗೆ ಆಶ್ಚರ್ಯವಾದರು. ಅಣ್ಣನ ಮಾತನ್ನು ಮೀರದ ತಮ್ಮನನ್ನು ನೋಡಿ ನನಗೆ ಬಹಳ ಆನಂದವಾಯಿತು.
ಅದಕ್ಕೆ ಶ್ರೀಮಂತರೇ, ಇವರಿಗೆ ಜನ ಮೆಚ್ಚಿದ ಜಮೀನ್ದಾರ ಮನೆತನ ಅನ್ನೋದು.
ಮೆಚ್ಚಿದೆ ನಿಮ್ಮ ಈ ನಿಶ್ಚಲವಾದ ಉತ್ತರಕ್ಕೆ.
ಕೇಳಿ ಕೇಳಿ ಇವ್ರೇನದಾರಲ್ಲ ಇಬ್ರು ಧರ್ಮಾತ್ಮರಲ್ವೇ? ಕೊಟ್ಟ ಮಾತಿಗೆ ತಪ್ಪು ನಡೆದ್ರೆ ಮೆಚ್ಚನ ನಮ್ಮ ಅಡವಿ ಬಸವಣ್ಣ ಮೆಚ್ಚಲ್ಲ.
ಅಭ್ಯಂತರವಿಲ್ಲ,
ಅಂದ ಹಾಗೆ ಕಾರ್ಯಕ್ರಮ ಮುಂದುವರಿಸೋಣವೇ?
ಅಭ್ಯಂತರವಿಲ್ಲ. ಸರಿ, ಮುಂದೆ ನಡೆಸಿ.
ಹಾ, ಇವನೇ ನನ್ನ ತಮ್ಮ ಲಕ್ಷ್ಮೀಕಾಂತ. ಇವನೇ ನಿಮಗೆ ಅಳಿಯನಾಗಿ ಬರಬೇಕಾದ ಕನ್ಯಾಮಣಿಯಾದ ನಿಮ್ಮ ತಂಗಿಯನ್ನ ಸ್ವೀಕರಿಸಲು ಬಂದಿದ್ದೇನೆ.
ನಮಸ್ಕಾರ ಎಲ್ಲರಿಗೂ.
ನಮಸ್ಕಾರ.
ತಂಗಿ ಅಲಂಕೃತಳಾಗಿ ಕುರ್ಚೆಗೆ ಕುಂಡ್ರಮ್ಮ.
ಛೇ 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 ಛೇ, ಸೌಂದರ್ಯದ ರಾಶಿಯೇ ನಿಮ್ಮ ತಂಗಿಗೆ ಹುಟ್ಟಿ ನಿಂದಿರುವಾಗ ಅಲಂಕಾರವೇಕೆ? ಹಾಗೆ ಕುಂಡ್ರಲಿ ಬಿಡಿ.
ಆಯ್ತು
ಹಾ ರಂಗನಾಥ್, ಕಾರ್ಯಕ್ರಮ ಮುಂದುವರಿಸೋಣ.
ಆಯ್ತು, ಸರಿ.
ಬಾರಪ್ಪ ಮುಂದಕ್ಕೆ ರಂಗನಾಥ, ತಾಂಬೂಲ ಬದಸ್ಕೋಬೇಕು ಮಾಡಿ. ಹಂಗಾದ್ರೆ ಕೊಡ್ರಿ, ಕೈಯಾಗ ಇಡ್ತೇನೆ, ನಿಮ್ಗೆ ಇಡ್ತೇನೆ.
ಹಾ ಜಮೀನ್ದಾರು, ನಾಳೆ ಗುರುವಾರ ಪುಷ್ಯ ನಕ್ಷತ್ರ ರಾಜಯೋಗದ ಸಮಯಕ್ಕೆ ಇವರಿಬ್ಬರ ಮದುವೆ. ನಿಮಗೆ ಒಪ್ಪಿಗೆನಾ?
ಒಪ್ಪಿಗೆ. ಹಾ ತಂಗಿ, ಎಲ್ಲ ಗುರು ಹಿರಿಯರಿಗೆ ನಮಸ್ಕರಿಸಮ್ಮ.
ಇರ್ಲಿ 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 ಇರ್ಲಿ. ತಮ್ಮ ರಂಗನಾಥ, ನಿಮ್ ಮಳಿಯಾಗ ಏನ್ ಕೊಡ್ಬೇಕು ಅನ್ನೋದ ನಮ್ಮೂರು ಅಡವಿ ಅಡವಿ ಬಸವಣ್ಣ ಗುಡಿ ಮದುವೆ ಇಟ್ಕೊಂತೇವಿ. ಅವತ್ ನಿಮ್ ಮಳಿಯಾಗ ಬಂಗಾರನ್ರ ಹಾಕು, ಬೆಳ್ಳಿನ್ರ ಹಾಕು, ಇಲ್ಲ ಯಾರು ತಮ್ರ ಕೊಡ್ತಾನ್ರ ಕೊಡ್ತಾರ ಕೊಡು, ಬಿಡ್ತಾರ ಬಿಡು. ಆದ್ರ ನಿಮ್ ತಂಗಿ ಸೆರಗಿಗೆ ಒಂದ್ ಎರಡ ಮೂರು ಲಕ್ಷ ಕಟ್ಟಪ್ಪ, ನಮ್ಮ ಖರ್ಚು ವೆಚ್ಚ ಇರ್ತಾವ.
ಎಲ್ಲರಿಗೂ ನಮಸ್ಕಾರ, ಹೋಗಿ ಬನ್ನಿ.
ನಮಸ್ಕಾರ ಜಮೀನ್ದಾರ.
ಹಾ ನಡಿಯಮ್ಮ ಒಳಗೆ.
ಅಣ್ಣ, ಯಾಕಣ್ಣ ಕಣ್ಣಲ್ಲಿ ನೀರು?
ಹಾ ಹಾ ಹಾಗೇನಿಲ್ಲಮ್ಮ, ಇವು ಸಂತೋಷದ ಕಣ್ಣೀರು, ತಂಗಿಯ ಮೇಲಿಟ್ಟ ಪ್ರೀತಿಯ ಕಣ್ಣೀರು. ಹದಿನೆಂಟು ವರ್ಷಗಳ ಅಕ್ಕರತೆಯಿಂದ.
ಬೆಳೆಸಿದ ನನ್ನ ತಂಗಿ ಇಂದು ನನ್ನ ಒಂಟಿ ಮಾಡಿ ಹೋಗ್ತಾಳಂತ ಮತ್ತೊಂದು ಕಣ್ಣೀರಮ್ಮ, ಮತ್ತೊಂದು ಕಣ್ಣೀರು. ಆ ನಡೆಯಮ್ಮ ಒಳಗೆ.